<laughs> ಹೆಂಗೋ ನಮ್ಮ ಅದೃಷ್ಟಕ್ಕೆ ಬೀರ್ ಗೀರ್ ಎಲ್ಲ ಮಾಡ್ಗವ್ರೆ. ಹ್ಮ್ ಕನ್ನಡಿ ನಾನು ಎಷ್ಟು ಚೆನ್ನಾಗಿ ಕಾಣ್ತೀನಲ್ವಾ? <laughs> ಎಷ್ಟು ದೊಡ್ಡ ಕನ್ನಡಿ, ಪೂರ್ತಿ ನೋಡ್ಕೋಬೋದು. ನಮ್ಮ ಮನೇಲಿ ಇಷ್ಟೇ ಇಷ್ಟಾಗ್ಲ ಕನ್ನಡಿ ಇತ್ತು, ಇಲ್ಲಿ ಎಷ್ಟು ದೊಡ್ಡದಾಗದೆ ಬೀರ್ ಕನ್ನಡಿ. <laughs> ಎಷ್ಟು ಚೆನ್ನಾಗಿನಿ ಅಲ್ವಾ ನಾನು? ಕನ್ನಡಿ ಇಷ್ಟು ದೊಡ್ಡದಾಗದೆ. ಇನ್ಮೇಲೆ ಸುನವು ಪೌಡ್ರ್ ಎಲ್ಲ ತಂದು ಮಡಿಕೋಬೇಕು. ಇವತ್ತು ಹೋಯ್ತಾವೆಲ್ಲ ತರಕ್ಕೆ ಸಾಮಾನ. ಹಂಗೆ ಸುನವು powder, eyebrow pencil, lip balm ಎಲ್ಲ ತಕೊಬರ್ಬೇಕು. ಮೊದ್ಲವೆಲ್ಲ ಹಾಕತ್ತಿದೆ. ಈ ಬಿಕಾರಿ ಮದ್ವೆ ಆದಾಗಿಂತ ಕೊಟ್ಟಿದ್ದಿಲ್ಲ. ಈಗ ಹೆಂಗೋ ದುಡ್ಡದೆ. ಇಷ್ಟಾಗ್ಲ ಕನ್ನಡಿನೂ ಅದೇ. ನೋಡ್ಕೋಬೇಡವ ನಾನು ಹಾಕೊಂಡು? ನಾನು ಬೇರೆ ಎಷ್ಟು ಚೆನ್ನಾಗೀನಿ. ಇನ್ನೂ ಚೆನ್ನಾಗಿರ್ಬೇಕು ಅಂದ್ರೆ ಪೌಡ್ರ್ ಗಿೌಡ್ರು ತಕೊಬರ್ಬೇಕು ಇವತ್ತು. <laughs> ಹ್ಮ್ ಹಿಂದ್ಗಡೆಯಿಂದೆಲ್ಲ ಚೆನ್ನಾಗಿ ಕಾಣ್ತದೆ. ಸೀರೆ ಎಲ್ಲ ಸರಿಯಾಗಿದ್ದದ? <laughs> ಎಷ್ಟು ಚೆನ್ನಾಗಿನಿ ಅಲ್ವಾ ನಾನು? ಹೋಗಿ ಹೋಗಿ ಇವನ್ ಕಟ್ಕೊಂಡೆ. ಎಂತ ರಾಜ್ಕುಮಾರ ಸಿಕ್ಕಿರೋನೋ ಏನೋ. ಹ್ಮ್ ಸೀರೆ ಗೀರೆ ಎಲ್ಲ ಸರಿಯಾಗಿ ಹುಟ್ಟಿದನ? ಹ್ಮ್ ಎಲ್ಲ ಸರಿಯಾಗಿದೆ. ತಲೆ ಕೂದಲು ನೋಡಿ ನಾನು ಎಷ್ಟು ಚೆನ್ನಾಗಿದೆ. ಉದ್ದ ಕೂದಲಿರೋರು ಏನು ಚಂದ. ನನ್ನ ಕೂದಲೇ ಸೂಪರ್. ಒಳ್ಳೆ ಮಾಲಾಶ್ರೀ ಮಾಲಾಶ್ರೀ ಕಂಡಂಗೆ ಕಾಣ್ತಾನೆ. <laughs> ಅಯ್ಯೋ, ಇಷ್ಟೊಂದು ಚೆನ್ನಾಗಿದೆ ನಾನು ಮಾಲಾಶ್ರೀ ಹೆಂಗೆ? <laughs> ಮಕ ಎಲ್ಲ ನಂದು ಕಡಲೆ ಇಟ್ಟಂಗದೆ. ಈ ಹೇರ್ ಸ್ಟೈಲ್ಗುವೆ ಡಿಟ್ಟೋ ಡಿಟ್ಟೋ ಮಾಲಾಶ್ರೀನೇ ನಾನು. <laughs> ಇವತ್ತು ಸಿ ಪೌಡ್ರ್ ಗಿೌಡ್ರು ತರೋದ. ಹಂಗ ಮನೆ ಸಾಮಾನು ತರಕ್ ಹೋಯ್ತೀವಲ್ಲ ಸಂತೆಗೆ. ಅಯ್ಯೋ ಸುಂದ್ರಿ ನಾನು. ಬಂಗಾರಿ ರೆಡಿ ಅದ? ಎಲ್ಗಮ್ಮ? ಮೌಸಿ ಮನೆಗೆ ಸಾಮಾನು ತರಬೇಕು, ಸಂತೆ ಇದಂತ ಇಲ್ಲೇ ಹತ್ರದಲ್ಲಿ. ಸುಮತಿ ಅಕ್ಕ ಬಂದು ಹೇಳ್ಬಿಟ್ಟು ಹೋದ್ರು, ತರಕಾರಿ ಗಿರ್ಕಾರಿ ಎಲ್ಲ ಸಿಗ್ತಾವ ತಕೊಬರೋಗಿ, ಸಂತೆಲಿ ಎಲ್ಲ ಸಾಮಾನು ಸಿಗ್ತಾವಂತೆ ಇವತ್ತು. ಅದಕ್ಕೆ ಹೋಗೋದಂತ ರೆಡಿ ಆಗಿ. ನೀನು ರೆಡಿ ಆಗಿಲ್ವಾ? ಹೇಳಿದ್ನಲ್ಲ ಆಗ್ಲೇ. ಹ್ಞೂ ರೆಡಿ ಆಗೋದೇನೋ ಹಿಂಗೆ ಬತ್ತೀನಿ ನಡಿ. ಅದು ಯಾಕಂಗ್ ಮಕ ಗಂಟ ಕಂಡು ಯಾವಾಗ್ಲೂ? ಒಂಚೂರಾರು ನಗ್ಮಕ್ಕ ಅನ್ನೋದೇ ಇಲ್ಲ ನಿನ್ಗೆ. ಐ ತಕ್ಕೋದು ಯಾವ ಸೀಮೆ ಹೆಂಗ್ಸು ನೀನು? ಯಾವಾಗ್ಲೂ ಮಕ ಗಡಿಗೆ ಮಕ ಮಾಡ್ಕೊಂಡಿರ್ತಾಳೆ, ನಗ್ ನಗ್ತಾ ಇರೋದ ಅನ್ನಕ್ಕಿಲ್ಲ. ಏ ಏನು ಆಗಿರ್ದಿ ಯಾವಾಗ್ಲೂ ಮಕ ಇಲ್ಲಿ ಬಿಟ್ಕೊಂಡು? ಇನ್ಮೇಲೆ ನಾವು ನಮ್ಮ ಊರಿಗೂ ಹೋಯ್ಕಿಲ್ಲ, ಇಲ್ಲೇ ಇರೋದು. ಇವತ್ತು ಇಸ್ಕೂಲ್ಗೂ ಸೇರಿಸ್ಬೇಕು ನಿನ್ನ. ನೋಡೋದ ಸಂತೆಗೆ ಹೋಗಿ ಬರೋದ ಫಸ್ಟು. ಗೊತ್ತಾಗ್ಲಿಲ್ಲ ಅಂದ್ರೆ ನಾಳೆ ಕಾರು ಸೇರ್ಸ್ಕೊಟ್ಟನು. ಸೀ ನಗ್ ನಗ್ತಾ ಇರು. ಏನ್ ನೀನೆ ಸರಿ ಎಲ್ಲ ಇಸ್ಕೂಲ್ ಹೋಗೋಳು. ಹೋಗು ಒಂಚೂರು ಮಕ ಗಿಕ ತೊಳ್ಕೊಂಡು ಬರೋಗು. ದುಣ್ಣು ಹಿಂಗೆ ಮಾಡ್ಕೊಂಡು ನಿಂತಿರ್ವೆ ಹೊಣೆ. ನಾನು ನೋಡಿ ನಿಮ್ಮ ಅವ್ವ ಎಷ್ಟು ಚೆನ್ನಾಗಿನಿ, ನೀನು ಇದ್ದೆ ಹೊಳೆ ಮಂಗ್ ಮಂಗ್ ನಂಗೆ. ಹೂ ಬೇಗ ಮಕ ಮಾಡ್ಕೊಂಡು ಹೋಗು, ಮಕ ತೊಳ್ಕೊ ಬರೋಗು. ಯಾವಾಗ್ಲೂ ಮೈ ಅಂತ ಕೊತ್ತಿ ಹಂಗಿರ್ಬೇಡ. ಹೋಗಿ ಮಕ ತೊಳ್ಕೊ ಬರೋಕ್ ಬೇಗ ಹೋಗದ. ಹ್ಮ್ ಸರಿ. ಓಹೋ ಇವ್ನು ನೋಡಿ ಇವನ ಯಾವತ್ತೂ ಮಂಚ ಕಾಣ್ದೇರೋನ್ನ. ಏಯ್ ಇದಕ್ಕೆ ಎದಳು ಮುಖ ಏನ್ ಬಿದ್ದಿರುವೆ? ಏನ್ ಬರೀ ನಿದ್ದೆ ಹೊಡೆದಾಗ ಅವನ್ಗೆ? ಹೇಳಿ ಹೇಳು, ಸಂತೆಗೆ ಹೋಗ್ಬೇಕು ಸಾಮಾನ್ ತರಕ್ಕೆ. ಬಂದ್ಬಿಟ್ಟ ವೆಣ್ಣಿ ಸ್ಕೂಲ್ಗೆ ಸೇರ್ಸಕ್ ಹೋಗ್ಬೇಡ್ವಾ? ಬಿದ್ದಿರುವ ಕುಂಭಕರ್ಣ ನಂಗೆ ನಿಂದು ಉಂಡೋಗ್ ಬೆಂಕಿ ಹಾಕ. ಎದಳು ಲೋ ಬೈರ, ಏನ್ ಮಂಚ ಸಿಕ್ತು ಅಂತ ಗೊರ್ಕೊಡಿತಾ ಕೂತವನೆ. ಎದಳು ನಿನ್ ಮುಸುಡಿ, ಎದಳು. ಅಯ್ಯೋ ಇದ್ಯಾಕ್ಲೆ ನಿನ್ ಮಕ್ ಮಂಗಾರ್ತಿ ಅತ್ತ ಏಳ ಮುಖ ಮ್ಯಾಕೆ ಇನ್ನು ಬಿದ್ದಿದ್ಯಾ? ಟೈಮ್ ಎಷ್ಟು? ಹತ್ತು ಗಂಟೆ ಆಲೆ. ಏನ್ ಮಾಡ್ಬೇಕೀಗ ಎದ್ದಿ ನಾನು? ಚಳಿ ಸುಮ್ನಿರು ಕೊರೆ ಬೀಳ್ತದೆ. ಹ್ಞೂ ಹತ್ತು ಗಂಟೆ ಆದ್ರೂ ಕೊರೆ ಬೀಳ್ತದೆ ನಿನ್ಗೆ. ಗಂಡ್ಸಿ ಇಷ್ಟೊತ್ತು ಗಂಟೆ ಮನೆ ಕಂಡ್ರೆ ದರಿದ್ರ ಮನೆಗೆ. ಗಂಡ್ಸ್ ಮನಿ ಕಂಡ್ರೆ ದರಿದ್ರ, ನೀನ್ ಮನಿ ಕಂಡ್ರೆ? ನೀನು ಇದಕ್ಕೆ ಸರಿ ಓರಿ ಚೋಡಿ ಆಡಕ್ಕೆ. ಎದ್ ಬಾ, ಸಂತೆ ಇದ್ದದಂತೆ ಇವತ್ತು. ಸುಮತಿ ಅಕ್ಕ ಹೇಳ್ಬಿಟ್ಟೋಯ್ತು, ಹೋಗವೇನಂತ ಅನ್ಬಿಡಿ, ನಾಳೆ ಕೆಲ್ಸಕ್ಕೆ ಬರ್ಬೇಕಂತೆ ಅಂತ. ಜ್ಞಾನ ಇಲ್ವಾ ನಿನ್ಗೆ? ಹೋಗ್ ಮಕ ತೊಳ್ಕೊ ಬರೋಗು ಮುಖ. ಹ್ಞೂ ಸರಿ ಸರಿ, ನೀನು ರೆಡಿ ಅದಾ? ಹ್ಞೂ ನಾನು ರೆಡಿ ಆಗಿನ್ಕಂತ ಹೋಗು, ಮಕ್ ನೀರು ಹಾಕ ಬರೋಗು. ಸರಿ ಆಯ್ತು. ಅಷ್ಟ ಏನು ಮಾಡೋದು ಮತ್ತೆ? ಅಲ್ಲೇ ಹೋಟ್ಲು ಗಿಟ್ಲಿದ್ರೆ ತಿನ್ಕೊಳಕಾಯ್ತದ, ಹೋಗ್ ನೀನು ಫಸ್ಟು. ಹ್ಞೂ ಸರಿ ಸರಿ ಆಯ್ತು, ತಡಿ ರೆಡಿ ಆಗ್ಬಿಟ್ಟು ಬರ್ತೀನಿ. ಏನು ರೆಡಿ ಅದಿ? ಮಕ ತೊಳ್ಕೊ ಬಾ. ಓಹೋ ನಿನ್ಗೆ ಏನು ನೋಡಕ್ ಹೋಯ್ತಾರ ಅಲ್ಲಿ? ಈಗಲೂ ಹೋಯ್ತೀನಿ ಬೇಕಾದ್ರೆ ನೋಡೋಕೆ. ಏನಂದೆ? ಏನೂ ಇಲ್ಲ.
ಹ್ಞೂ ಎಲ್ಲ ಸರಿಯಾಗದೆ ಅಲ್ವಾ? ಒಂದು ಕಣ್ಕಪ್ ತಕ ಬರ್ಬೇಕು ಬರುವಾಗ.
ಓಹೋ, ಏನವಾ ಕನ್ನಡಿ ಮುಂದೆ ಹಿಂಗ್ ನುಲಿತೈತಿ?
ಯಾಕೆ ನಾನೇನು ಮಾಡ್ತಿದ್ದಾನು ನೋಡ್ಕತನ್ ಮಕವ.
ಏನ್ ನೋಡ್ಕಂಡಿ? ಏನ್ ನಿನಗೇನ್ ಗಂಡು ನೋಡಕ್ ಹೋಯ್ತಿದಾರ? ನಡಿ.
ನಾನು ಅಷ್ಟೊಂದು ಚೆನ್ನಾಗೇನಿ ಅಂತ ನಿನ್ ಹೊಟ್ಟೆವ್ರಿ.
ಹಾಂ ಹಾಂ ಉಂಕಂದ್ ನಡಿ, ಸೌಂದರ್ಯವತಿಕಂತೆ ನೀನು.
<laughs> ನನಗೆ ಗೊತ್ತು.
ಎಲ್ಲ ಬಂಗಾರಿ
ಬಂಗಾರಿ ಬಂಗಾರಿ ಆಯ್ತಾ? ಹ್ಞೂ ಆಯ್ತು ಕಣಮ್ಮ, ನಡಿ ಹೋಗದ. ಸರಿ ರೀ ರೀ ದುಡ್ಡು ತಕೊಬತ್ತೀನಿ.
ತಕೊಬರಗು.
ಅಪ್ಪ ಊಟ ಹೊಟ್ಟೆ ಸಿಗ್ತದೆ, ನಾಷ್ಟ ಮಾಡಿರೋ ತರ ಕಾಪಿನೂ ಕುಡ್ದಿಲ್ಲ.
ಓ ಹೋಗದೈ ಹೋಯ್ತಾವಿ, ಅಲ್ಲೆಲ್ಲರೂ ಹೋಟೆಲ್ ತಿನ್ಕೊಳ್ಳೋದ ಫಸ್ಟು. ಬಾ ಬಾ ಗೌರಿ, ಬೇಗ ಆಟೋದಲ್ಲಿ ಹೋಗ್ಬೇಕು.
ಬಂದೆ ಬಂದೆ ತಡಿ, ದುಡ್ಡು ತತಾನಿ. ಹ್ಞೂ ನಡೀರಿ ಹೋಗದ.
ಎಷ್ಟು ತಕೊಂಡಿದ್ದಿ ದುಡ್ಡ?
ಎಲ್ಲನೂ ತಕೊಂಡಿನಿ.
ಏನ ಎರಡು ಲಕ್ಷನವೇ?
ಹ್ಞೂ.
ಅಯ್ಯೋ, ಎಲ್ಲನೇ ಆಗ್ತತಿ ಮುದೇವಿ.
ನೀನು ಮನೇಲೆ ಮಾಡ್ಬೇಕಾದ, ಆಮೇಲೆ ಯಾರು ಬಂದು ಎತ್ಕೊಬಿಟ್ರೆ ಬೀಗ ಗೀಗ ಬೇರೆ ಇಲ್ಲ, ಕೈಗೆ ಎಳೆದ್ರೆ ಬಂದ್ಬಿಡ್ತದೆ ಆ ಬೀಗ. ಅದಕ್ಕೆ ನಾವು ಎಲ್ಲೋಯ್ತೀವಿ ನಮ್ಮ ಜೊತೆನೇ ಇರಬೇಕು ದುಡ್ಡು. ಮನೇಲಿ ಮಡಗಿದ್ರು ನಂಗೆ ಇತ್ತಾಗೆ ಜ್ಞಾನ, ಯಾರು ಬಂದ್ಬಿಟ್ಟಿದಾರ ಕಳ್ರು ಎತ್ಕೊಂಡು ಹೋಗ್ಬಿಟ್ಟಿದಾರ ಕಳ್ರು ದುಡ್ಡ ಅಂತ. ಅದಕ್ಕೆ ಅದು ಯಾಕೆ ಬೇಕು, ಜೊತೆಲೆ ತಗೊಂಡೋಗದ ಅಲ್ವಾ? ಏನು ಎಲ್ಲನೂ ಖರ್ಚು ಮಾಡ್ತಿದ್ವಾ, ನಮ್ಮ ಜೊತೆನೇ ಇರಲಿ ದುಡ್ಡು, ಅದು ಯಾಕೆ ಕಳ್ವಳ? ನನಗಂತೂ ದುಡ್ಡು ಬಿಟ್ಬಿಟ್ಟು ಹೋದ್ರೆ ಇತ್ತಾಗೆ ಜ್ಞಾನ.
ಸರಿ ಸರಿ ಆಯ್ತು ಕೊಡು, ಹಿಡ್ಕತೀನಿ ಜೋಪಾನಾಗಿ.
ನಾನು ಇಟ್ಕತೀನಿ ನಡಿ, ನನಗೆ ಗೊತ್ತಿವಾ ದುಡ್ಡಿನ ವಿಷಯದಲ್ಲಿ ಹೆಂಗಸ್ರಿಗಿಂತ ಚೆನ್ನಾಗಿ ಜೋಪಾನ ಮಾಡ್ಬಿಟ್ಟಿರ ನೀವು. ನಡಿ ನಡಿ, ನಾನು ಇಟ್ಕತೀನಿ.
ಬೀಗ ಹಿಡ್ಕೊ ಜೋಪಾನಾಗಿ ಆಯ್ತು. ಚಿನ್ನ ಮರ್ತ್ಕೊಂಡಂಗೆ ದುಡ್ಡು ಮರ್ತ್ಕೊ ಬಂದ್ಬಿಟ್ಟಿ ಆಮೇಲೆ.
ಹ್ಞೂ ನಡಿ ನಡಿ ಬಂಗಾರಿ. ರೀ ಏನೇನು ತಗೋಬೇಕು?
ಮಾಮೂಲಿ ಉಣ್ಣಕ್ಕೆ ತಿನ್ನಕ್ಕೆ ಏನು ಬೇಕೋ ಎಲ್ಲ ತಕೋ.
ಚಾಪೆ ಇಲ್ಲ, ಚಾಪೆ ತಗೋಬೇಕು. ಎಡ ಕಡ್ಡಿ ಚಾಪೆಯಾ?
ಏಯ್ ಅಲ್ಲಿಲ್ವಾ ಚಾಪೆ? ಮಡ್ಗೋರೆಲ್ಲ ಮನೇಲಿ?
ಏ ಚೆನ್ನಾಗಿಲ್ಲ ಅದು, ಪ್ಲಾಸ್ಟಿಕ್ ಚಾಪೆ. ಇಲ್ಲಿ ಎಲ್ಲ ಕಡ್ದು ಕೂತದೆ, ಕಡ್ದಿ ಚಿತ್ರಾನ್ನ ಮಾಡದೆ ಅದ್ರಲ್ಲಿ ಮನೆ ಕಳಕದ್ದ.
ಏನಾಗ್ಬಿಟ್ಟದು, ಅಡ್ಜಸ್ಟ್ ಮಾಡ್ಕೋಬೇಕು. ಓ ನೀನು ಹೊಸದು ಹೊಸದು ಅಂತಂದ್ರೆ
ನಿನ್ಗೇನು ನಿನ್ ಮಂಚದ ಮೇಲೆ ಮನೆ ಕತಿಯಲ್ಲ, ಅದಕ್ಕೆ ಹಂಗೆ ಆಡ್ತಿದಿ. ಒಂದು ಚಾಪೆ ತಗೋಬೇಕನ್ ಬಾ. ಆಮೇಲೆ ಇನ್ನೊಂದೆರಡು ತಟ್ಟೆ, ಒಂದೆರಡು ಲೋಟ, ಒಂದೆರಡು ಪಾತ್ರೆ ಸಸಿ ಬೇಕು. ಆಮೇಲೆ ನೀರಿಕಳ ಬಕೆಟು, ಜಗ್ಗು ಎಲ್ಲ ತಗೋಬೇಕನ್ರಿ.
ಹ್ಞೂ ಹಂಗಾರೆ ದುಡ್ಡೆಲ್ಲ ಖಾಲಿ ಮಾಡಂಗಿದ್ದಿ.
ಹ್ಞೂ ಎರಡು ಲಕ್ಷಕ್ಕೂ ತಕತಿದ್ನಾ ಬಾ.
ಸರಿ ಸರಿ ನಡೆಯವ, ಮೊದಲು ಮನೆಗೆ ಸಾಮಾನು ತಕೋ. ಪಾತ್ರೆಗಳು ತಟ್ಟೆ ಎಲ್ಲ ಇಲ್ವಾ ಮನೇಲಿ? ಮನೇಲೆ ಮಡಗಿದ್ರಲ್ಲ?
ಎರಡೆರಡು ತಟ್ಟೆ ಇರೋದು, ಮೂರು ಜನ ಇವಿ. ಇನ್ನೊಂದೆರಡು ತಕೊಳ, ಸುಮ್ ಕುತ್ಕೋದು ಯಾಕಂಗಡಿ.
ನಡೆಯವ ಆಯ್ತು.
ಆಟೋ ಆಟೋ ಅಡ್ಡೆ ಹಾಕು.
ದೇವಸಿ ಮುಂದಕ್ಕೆ, ಇಲ್ಲಿ ನಿಂತ್ಕೊಳಕಿಲ್ವಂತೆ ಕಂತೆ. ಬ್ಯಾಗು ಬ್ಯಾಗ್ ಜೋಪಾನ.
ಇಲ್ಲೇ ಇಲ್ವಾ ನಡಿ, ದೊಡ್ಡ ಸಂತೆನೆ ಕಣ್ರಿ.
ಹ್ಞೂ
ಅಮ್ಮ ಅಮ್ಮ ಜಿಲೇಬಿ ಜಿಲೇಬಿ ತಕೋ. ಅಲ್ಲೋಡಮ್ಮ ಬಿಸಿ ಬಿಸಿಯಾಗಿ ಮಾಡ್ತಾರೆ ತಕಮ್ಮ. ಹ್ಞೂ ತಕೊಳದ ತಕೊಳದ. ಫಸ್ಟು ಮನೆಗೆ ಏನೇನು ಬೇಕೋ ಎಲ್ಲ ತಕೊಬಿಡದ. ಏ ಈಗ ತಕೊಡು, ನಾನು ತಿನ್ಕ ತಿನ್ಕ ಬರ್ತಿರ್ತೀನಿ. ನೀ ಏನಾರು ತಗೊಳವೆ ಬಾ ನಡಿಯಪ್ಪ, ಬಿಸಿ ಬಿಸಿ ಹೋಗಿ ತಕೊಡೋಗ್ರಿ.
ಬಾ ಬಂಗಾರಿ ಆಯ್ತು, ನೋಡ್ಲೆ ಏನೇನು ಬೇಕು. ಜಿಲೇಬಿ ಅಂತ ತಕೊಡ್ತೀನಿ.
ಹ್ಞೂ ಸರಿ, ಮನೆಗೆ ಹೋಗಿ ಪಾರ್ಸಲ್ ಕಟ್ಸ್ಕೊ, ಮನೇಲಿ ತಿನ್ನಕ್ಕಾಯ್ತದೆ.
ಹ್ಞೂ ಆಯಿತು. Bag sir.
First ಏನು ತಗೊಳ್ಳೋದು? ಫಸ್ಟ್ ಏನಾರು ತಿನ್ನದ, ಓಡಾಡಕ್ ಶಕ್ತಿ ಬೇಡವಾ?
ಹ್ಞೂ ಯಾರು ನೋಡ್ಕೋದು ಇಲ್ಲಿ? ಯಾವ ಅಮ್ಮನೋ ಅವಳೆ, ನೋಡಕ್ ಬಕ್ರ ಥರ ಕಾಣ್ತಾಳೆ. ಆಯ್ ಮೇಡಮ್.
ಯಾವಲ್ಲ ನೀನು?
ಅಯ್ಯೋ ಕೋಪ ಮಾಡ್ಕೋಬೇಡಿ ಮೇಡಮ್.
ಯಾಕೆ ಬೇಕಾ ಚಪ್ಲಿ ಏಟು?
ಅಯ್ಯೋ ಅಕ್ಕ, ಯಾಕಂಗೆಲ್ಲ ಮಾತಾಡ್ತೀರಿ? ನೀವು ನಮ್ಮ ಅಕ್ಕನ ಥರ, ನಾನು ನಿಮ್ಮ ತಮ್ಮನ ಥರ ಅನ್ಕೊಳ್ಳಿ.
ಹೋ ಹೇಳಪ್ಪ, ಅಮ್ಮನ ಥರ ಒಂದನೆಲ್ಲ ಪೋಲಿ ಹುಡುಗ ರೇಗ್ಸಾಕ್ ಬಂದ್ಬಿಟ್ಟವನೆ, ನಾನು ಇಷ್ಟು ಚೆನ್ನಾಗಿನಲ್ಲ ಅದಕ್ಕೆ ಅನ್ಕಂಡೆ.
ಓಹೋ ಒಳ್ಳೆ ಐಡಿಯಾನೇ ಕೊಟ್ಟರು. ಹ್ಞೂ ಅಕ್ಕ, ನೀವು ನಿಜವಾಗ್ಲೂ ತುಂಬ ಚೆನ್ನಾಗಿದ್ದೀರಾ ಅಕ್ಕ.
ಹ್ಮ್
ನಮ್ಮ ಅಕ್ಕನೂ ಸೇಮ್ ನಿಮ್ಮ ಥರನೇ ಇದ್ರು. ಹುಸಿ ಒಂದು ಚೆನ್ನಾಗಿತ್ತೀರಾ. ನಮ್ಮ ಅಕ್ಕನಿಗಿಂತ ಹುಸಿ ನೀವೇ ಜಾಸ್ತಿ ಚೆನ್ನಾಗಿದ್ದೀರಿ. ನಿಮ್ಗಿನ್ನೂ ಮದುವೆ ಆಗಿಲ್ವಾ ಅಕ್ಕ?
ಅಯ್ಯೋ ತಮ್ಮಯ್ಯ, ನನಗೆ ಮದ್ವೆ ಆಗ ಹದಿನೇಳು ವರ್ಷ, ಹದಿನಾರು ವರ್ಷದ ಮಗಳು ಅವಳೆ.
ಓ ಮೈ ಗಾಡ್, ರಿಯಲಿ ಅಕ್ಕ? ನೀವು ನೋಡಿದ್ರಂಗೆ ಕಾಣಿಸೋದೇ ಇಲ್ಲ. ನಿಜವಾಗ್ಲೂ ಹೇಳ್ತೀನಕ್ಕ, ನೀವು ಒಂದು ಹದಿನೆಂಟು ಹತ್ತೊಂಬತ್ತು ವರ್ಷದ ಹುಡುಗಿ ಅಂತ ಕಾಣ್ತೀರಿ ಕಣಕ್ಕ.
ನಿಜಪ್ಪ?
ಅಯ್ಯ, ನಾನು ಯಾಕೆ ಸುಳ್ಳೇನಕ್ಕ, ನಾನು ಯಾತ ಸುಳ್ಳು ಹೇಳಕ್ಕಿಲ್ಲ.
ನಿಜ ನಿಜ ಬಿಡೋದು ನಿಜನೇ ಅಲ್ವಾ? ಯಾವ್ರಪ್ಪ ನೀನು?
ನಮ್ಮದು ಇಲ್ಲೇ ಪಕ್ಕದಲ್ಲಿ.
ಆ, ಸರಿ ಸರಿ.
ನಿಜವಾಗ್ಲೂ ಅಕ್ಕ ತುಂಬ ಚೆನ್ನಾಗಿದ್ದೀರಾ. ನೀವೊಬ್ಬರೇ ಬಂದಿದ್ದೀರಾ? ಬಾವ ಎಲ್ಲಿ?
ಇಲ್ಲ, ನನ್ನ ಮಕ್ಳಿಗೆ ಜಿಲೇಬಿ ತಕೊಡಕ್ ಹೋಗೋನೆ.
ಸರಿ ಅಕ್ಕ, you are so beautiful.
ಸರಿ ಸರಿ, thank you thank you.
ಆದರೆ ಕಣ್ಣಲ್ಲೇನಕ್ಕ ಕಪ್ಪು ಕಪ್ಪಿಗೆ? ಎರಡು ಕಣ್ಣಲ್ಲ ಹಂಗೆ ಆಗಿದೆ ಕಪ್ಪುಗೆ. ಅದೊಂಚೂರು ಅಳಿಸ್ಬಿಡಿ, ಇನ್ನೂ ಚೆನ್ನಾಗಿ ಕಾಣ್ತೀರಾ.
ಕಣ್ಣಲ್ಲ?
ಹ್ಞೂ ನೋಡಿ ಅಲ್ಲಿ.
ಆ, ಈ ಕಣ್ಣಲ್ಲಪ್ಪ?
ಹ್ಞೂ ಅಕ್ಕಯ್ಯ, ಈ ಕಣ್ಣು ಮತ್ತೆ ಎರಡು ಕಣ್ಣುವೆ.
ಎರಡು ಕಣ್ಣು? ಅಪ್ಪಟ್ಟಿ ಕನ್ನಡಿ ನೋಡ್ಕಣ್ಣಲ್ಲ, ಕಣ್ಣೆಲ್ಲ.
ಚೆನ್ನಾಗಿ ಒರೆಸಿ ಅಕ್ಕ, ಎರಡು ಕಣ್ಣುವೆ ಚೆನ್ನಾಗಿ ಒರೆಸಿ ಹೋಯ್ತಾದೆ.
ನನ್ನ ಬ್ಯಾಗು, ನನ್ನ ಬ್ಯಾಗು! ಕಳ್ಳ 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 ಕಳ್ಳ, ಹಿಡ್ಕೊಳ್ಳಿ ಅನ್ನ.
ಅಯ್ಯಯ್ಯಪ್ಪ, ನನ್ನ ಬ್ಯಾಗ್ ಕಿತ್ಕೊ ಓಡ್ದವನಲ್ಲಪ್ಪ ಕಳ್ಳವ ಇವನು.
ಪಾ ಚೆನ್ನಾಗಿದ್ದೋ ಜಿಲೇಬಿ, ಮನೆಗೂ ತಕೊಳವೆ.
ಇವೆಲ್ಲ ಹಾಕ್ತಂಗ ಹಾಕ್ತಂಗ ಆರ್ಸ್ಕತಾವ್ರೆ. ಇವಾಗ ಹೋಗ್ತಾಕ ಹೋಗೋದ್ ನಡಿ. ಎಲ್ಲೋದ್ಲು ನಿಮ್ಮವ್ವ? ಎತ್ತಗೋದ್ಲು? ಇಲ್ಲೇ ಇರ್ತಾನೆ ಅದು. ಎಲ್ಲೋದ್ಲು? ಎತ್ತಗೋದ್ಲು ಇವಳು? ಇಲ್ಲೆಲ್ಲೂ ಇಲ್ವಲ್ಲ? ರೀ ಅಯ್ಯಪ್ಪ, ಅಯ್ಯೋ ಇದ್ಯಾಕ್ಲಿ, ಇದ್ಯಾಕೆ ಯಾಕೆ ಹಿಂಗ್ ರೋಡಲ್ಲಿ ಬಿದ್ದು ಒದಾಡ್ತಿದಿ? ಬ್ಯಾಗ್ ಎಲ್ಲ, ಬ್ಯಾಗು, ದುಡ್ಡು ಬ್ಯಾಗ್ ಎಲ್ಲ ಹೋಯ್ತು, ದುಡ್ಡು ಹೋಯ್ತು ರೇ. ದುಡ್ಡು ಕದ್ಬಿಟ್ಟ ಯಾವನು. ಏನ್ಲೇ ಬೊಗಳ್ತಿದಿ? ನಿಜ ಕಣ್ರಿ ನಿಜ, ದುಡ್ಡು ಯಾವನೋ ಕದ್ಕೊ ಹೋಗ್ಬಿಟ್ಟ ಕಳ್ಳ ತಪ್ಪಲು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.